ಈ ಅನಾಮಿಕ ದೂರುದಾರ, ಆಗ ಅನಾಮಿಕ ಈಗ ಚಿನ್ನಯ್ಯ, ತೀರಾ ಬಂದು ಬಾಹುಬಲಿ ಬೆಟ್ಟವನ್ನೇ ಅಗಸಿದ್ದು ನಮ್ಮ ಮನಸ್ಸಿಗೆ ಬಹಳ ನೋವಾಯಿತು ಅಂತ ಸ್ವಾಮೀಜಿಗಳು ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರೆ. ವಿದೇಶದಿಂದ ಫಂಡಿಂಗ್ ಆಗಿದೆ ಇದಕ್ಕೆ, ಇದೆಲ್ಲ ಲೋಕಲ್ ಎಲ್ಲ ಅಲ್ಲ, ವಿದೇಶದಿಂದ ಫಂಡಿಂಗ್ ಆಗಿದೆ. ಆದ್ದರಿಂದ ಇದನ್ನು ಎನ್ I ಏನೋ ಸಿ ಬಿ ಐನೋ ಯಾ ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ ಆ ಏಜೆನ್ಸಿಯಿಂದ ತನಿಖೆ ಮಾಡಿಸಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಎಲ್ಲವನ್ನೂ ಗಮನಿಸ್ತಾ ಇದ್ದೀನಿ, ನನಗೆ ಡೇ ಟು ಡೇ ಇದರದ್ದು ಅಪ್ಡೇಟ್ ಇದೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಎಂಟನೇ ತಾರೀಕು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಕರಿತೀನಿ, ನಾನು ಕರೆಸ್ಕೊಂಡು ಅವ್ರನ್ನೇ ಅವ್ರ ಜೊತೆಗೆ ಮಾತಾಡ್ತೀನಿ ಅಂದ್ರಂತೆ. ಸ್ವಲ್ಪ ಲೈಟರ್ ವೇನಲ್ಲಿ ಅಮಿತ್ ಶಾ ಅವ್ರು ಹೇಳಿದ್ರಂತೆ, ವೀರೇಂದ್ರ ಹೆಗ್ಗಡೆ ಅವರು ಬಹಳ ಸೂಕ್ಷ್ಮ ಸ್ವಭಾವದವರು, ಗಟ್ಟಿಯಾಗಿ ಮಾತಾಡೋದಿಲ್ಲ, ಅವರು ಮನಸ್ಸಿನಲ್ಲಿದ್ದದನ್ನು ಯಾವುದನ್ನು ಸರಿಯಾಗಿ ಹೇಳ್ಕೊಳ್ಳೋದಿಲ್ಲ. ಅವರು ತಮ್ಮ ಹರ್ಷೇಂದ್ರ ಹೆಗ್ಗಡೆ ಅಥವಾ ಸುರೇಂದ್ರ ಹೆಗ್ಗಡೆ ಬಂದರೆ ಅವ್ರು ನೀಟಾಗಿ ಎಕ್ಸ್ಪ್ಲೇನ್ ಆದರೂ ಮಾಡ್ತಾರೆ ಅಂತೆಲ್ಲ ಅಮಿತ್ ಶಾ ಅವರು ಹೇಳಿದ್ರಂತೆ. ಈ ಸ್ವಾಮೀಜಿಗಳ ಭೇಟಿಯ ಬಗ್ಗೆ ವರೂರಿನ ಗುಣಧರನಂದಿ ಸ್ವಾಮೀಜಿಯವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಗುಣಧರನಂದಿ ಸ್ವಾಮೀಜಿ ಆರಂಭದಲ್ಲಿ ಯಾರೋ ಕೇಳಿದ್ರು, ಗುಣಧರನಂದಿ ಸ್ವಾಮೀಜಿಗಳು ಅಲ್ಲಿಗೆ ಹೋಗ್ತಾರಾ ಅಂತ. ಅವರು ದಿಗಂಬರ ಸನ್ಯಾಸಿಗಳು, ವಾಹನ ಹತ್ತುವುದು ನಿಷಿದ್ಧ ಅವರಿಗೆ. ದಿಲ್ಲಿಗೆ ಹೋಗ್ಬೇಕು ಅಂದ್ರೆ ನಡ್ಕೊಂಡೇ ಹೋಗ್ಬೇಕು ಅವರು. ಉಳಿದೆಲ್ಲ ಸ್ವಾಮೀಜಿಗಳನ್ನು ಅವ್ರು ಕಳಿಸಿದ್ರು.